Audio Jungle.
ಬಾರಿ ಕುತೂಹಲ ಕೆರಳಿಸಿರುವ ಕೇದರನಾಥ ಕುರಿ ಫಾರ್ಮ್ ಚಲನಚಿತ್ರದ ನಾಯಕ ನಟ, ನಾಯಕಿ ಹಾಗೂ ಹಿರಿಯ ಹಾಸ್ಯ ಕಲಾವಿದರ ತಂಡ ನಗರ ಸತ್ಯಮಂಗಲದಲ್ಲಿರುವ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಗೆ ತೆರಳಿ ಮಕ್ಕಳ ಎದುರು ಚಿತ್ರದ ಕೆಲ ಹಾಸ್ಯದ ಮಾತುಗಳನ್ನು ಆಡುವುದರ ಮೂಲಕ ಮಕ್ಕಳನ್ನು ನಗೆಯ ಕಡೆಗೆ ಕರೆದುಕೊಂಡು ಹೋದರು. ಜಿಲ್ಲೆಯ ಹೆಮ್ಮೆಯ ಹುಡುಗ, ಟಿವಿ ವಾಹಿನಿಯ ಪ್ರಖ್ಯಾತ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ವಿಜೇತ ಮಡೆನೂರು ಮನುರವರು ನಾಯಕ ನಟರಾಗಿ ಅಭಿನಯಿಸಿರುವ ಕೇದರನಾಥ ಕುರಿ ಫಾರ್ಮ್ ಚಲನಚಿತ್ರವು ಪ್ರದರ್ಶನಗೊಂಡ ಪ್ರತಿ ಥಿಯೇಟರ್ನಲ್ಲಿ ಶತದಿನೋತ್ಸವ ಕಾಣಲಿ. ಮುಂಬರುವ ಭರವಸೆಯ ನಟನಾಗಿ ಬೆಳೆಯುತ್ತಿರುವ ನಾಯಕನಿಗೆ ಶುಭವಾಗಲೆಂದು ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಅಧ್ಯಕ್ಷರಾದ ಎಬಿ ಸುರೇಂದ್ರ ಕುಮಾರ್ ಶುಭ ಹಾರೈಸಿದರು. ಇದೇ ವೇಳೆ ಕೇದಾರನಾಥ ಕುರಿ ಫಾರ್ಮ್ ಚಿತ್ರದ ನಾಯಕ ನಟ ಮಡೆನೂರು ಮನು ಅವರು ಮಾತನಾಡಿ, ಚಿತ್ರದಲ್ಲಿ ಶೇಕಡ ಎಂಬತ್ತು ಭಾಗ ಹಾಸ್ಯ ಕಂಡು ಬಂದರೆ ಉಳಿದ ಇಪ್ಪತ್ತು ಭಾಗ ಕಥೆಯನ್ನು ಹೇಳುತ್ತದೆ. ಉತ್ತಮವಾದ ಕತೆ ಇದು. ಇದರಲ್ಲಿ ಮುಖ್ಯವಾಗಿ ಹಾಸ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡಲಾಗಿದೆ ಎಂದರು. ಇದೇ ತಿಂಗಳು ಇಪ್ಪತ್ತೇಳರಂದು ರಾಜ್ಯಾದ್ಯಂತ ನಮ್ಮ ಚಿತ್ರ ಬಿಡುಗಡೆಗೊಳ್ಳುತ್ತಿದೆ. ಕುಟುಂಬ ಸಮೇತ ವೀಕ್ಷಣೆ ಮಾಡಬಹುದಾದ ಕೇದಾರನಾಥ ಕುರಿ ಫಾರ್ಮ್ ಚಲನಚಿತ್ರವನ್ನು ಥಿಯೇಟರ್ನಲ್ಲಿಯೇ ಬಂದು ವೀಕ್ಷಣೆ ಮಾಡುವಂತೆ ಮನವಿ ಮಾಡಿದರು.
ಎಲ್ರಿಗೂ ನಮಸ್ಕಾರ. ನಾನು ಹಾಸನದ ಹುಡುಗ ಮಡೆನೂರು ಮನು ಅಂತ. ಈ ಕೇದಾರನಾಥ್ ಕುರಿ ಫಾರಂ ಚಲನಚಿತ್ರದ ಆ, ನಾಯಕ. ಇದೇ ತಿಂಗಳು ಇಪ್ಪತ್ತ ಏಳನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ. ಇನ್ನು ಸ್ಪೆಷಲ್ ಆಗಿ ಹಾಸನ ಯಾವ ಥಿಯೇಟರ್ ಅಂತ ಗೊತ್ತಿಲ್ಲ. ನಾಳೆ ನಾಡ್ದಲ್ಲಿ ಪೇಪರ್ ಲಿಸ್ಟ್ ಬರುತ್ತೆ ಯಾವ ಥಿಯೇಟರ್ ಅಂತ. ಆಮೇಲೆ ಈ ಸಿನಿಮಾದ ಒಂದು ಪ್ರಚಾರಕ್ಕೆ ಇಡೀ ಹಾಸನ ಎಲ್ಲ ಕಾಲೇಜುಗಳು ಇವತ್ತು ಇನ್ನೂ ಖುಷಿಯಾಗಿದೆ ಅಂದರೆ ಎಲ್ಲ ಕಾಲೇಜಲ್ಲಿ ಎಲ್ಲರೂ ಸಹಕರಿಸಿದ್ರು. ಇನ್ನೂ ವಿಶೇಷವಾಗಿ ನಮಗೆ ಗುರುಕುಲ ನಮ್ಮ ಶಾಲೆಯಲ್ಲಿ ನಮ್ಮ ಸುರೇಂದ್ರ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಎಲ್ರಿಗೂ thank you, thank you, thank you. ಎಲ್ರಿಗೂ ಧನ್ಯವಾದಗಳು.
ಸುಮಾರು ಆರುನೂರು ಚಿತ್ರಗಳಲ್ಲಿ ಬಣ್ಣ ಹಚ್ಚಿ ನಟಿಸಿರುವ ಹಿರಿಯ ನಟ ಟೆನ್ನಿಸ್ ಕೃಷ್ಣ ಅವರನ್ನು ಇದೇ ವೇಳೆ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಚಿತ್ರದ ನಿರ್ದೇಶಕ ಶ್ರೀನಿವಾಸ್, ನಿರ್ಮಾಪಕ ಕೆಎಂ ನಟರಾಜು, ಸಿದ್ದು ಮಂಡ್ಯ, ನಟಿ ಶಿವಾನಿ ಅಮರ್, ಹರಿಣಿ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.